ಮತ್ತ ನಿನಗ್ಯಾಕ ಕಸಬರಿಗೆ ಸುಳಿ?
ಯಾಕ?
ಕಸಬರಿಗೆ ಸುಳಿ ಐತ್ರಿ ಗಂಡ ಆಡಕು.
ಹ್ಞೂ.
ನಿನ್ನ ಆಟ್ರ ಮ್ಯಾಲ ಬಿಟ್ಟು ಬಿಟ್ಟಾರ ಅಲ್ಲೇ.
ಅಲ್ಲೇ ಬಿಟ್ಟಾರು.
ಯಾಕಂದ್ರ ನಿನಗೊಂದು ಹೇಳ್ತಾನೆ ಕೇಳಿ, ನಿನಗೂ ಕಲಿ ಅದಾವ.
ಹಾ ಹಾ. ಹೆಂಗ?
ಏ ಅಣ್ಣ, ಹೋಗಿ ಇಡಿಸ್ಬೇಡ್ರಿ ಅಯ್ಯಪ್ಪ. ಅದಕ್ಕ ತಮ್ಮ ಏನ ಅಪ್ಪ ಬಾಳ ದೊಡ್ಡವ,
ಹಾ ಹಾ. ಹಾ, ಹೇಳತಾನು.
ಗಂಡ ದೊಡ್ಡವ ಅಂದಿ, ಏನ ಗಂಡನ ಮಾಡ್ಕೊಂಡ್ರ ಮುಕ್ತಿ ಆಗ್ತೈತಿ ಅಂದಿ.
ಹಾ ಹಾ.
ಗಂಡನ ಮಾಡ್ಕೊಳ್ಳಾರ್ದನ ಒಬ್ಬಾಕಿ ಮುಕ್ತಿ ಗಂಡಾಳ.
ಹಾ ಹಾ, ಯಾರ್ರೀ?
ಪಕ್ಕ ರಾಮಾಯಣ ಓದಿ ನೋಡ್ತಮ್ಮ, ಶಬರಿಗೆ ಲಗ್ನ ಆಗಿಲ್ಲ.
ಶಬರಿಗೆ ಲಗ್ನ ಆಗಿಲ್ಲ.
ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ. ಯಾವಾರ ನಡ್ದತಿ ಗಂಡನ ಹಿಡ್ಕೊಂಡು ಬಂದಿ.
ಹಾ, ನಡ್ದದ.
ಗಂಡಗೆ ಯಾವ ಶಬರಿಗೆ ಯಾವ ತಾಳಿ ಕಟ್ಟಿಲ್ಲ, ಕಾಲುಂಗ್ರ ಹಾಕಿಲ್ಲ, ಕೈಯಾಗ ಬಳಿ ತೊಟ್ಟಿಲ್ಲ, ಹಣಿ ಮೇಲೆ ಕುಂಕುಮ ಹಚ್ಚಿಲ್ಲ.
ಏನಿಲ್ಲ.
ಯಾಕಂದ್ರ ಗಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ಶಬರಿ ಅತ್ತ ರಾಮಾಯಣಿ ಲೇಖಿ ಸಮೇತ.
ಹಾ ಹಾ.
ಆಕಿಗೆ ಯಾವ್ರೇ ಗಂಡಿದ್ದು ಅಂದ್ರ ಬಂದ ಮುಂದಿನ ಸಂದಿಗೆ ಬಿಡುಗಡೆ ರಾಮದಾನು.
ಹಾ ಹಾ.
ಆಕಿಗೆ ದೇವ್ರು ಬಂದ ಕಾಪಾಡಿ ಅನ್ನೊಂದು ನಂದ ಕಬಲಿ ಇಲ್ಲ.
ಏನಿಲ್ಲ.
ಗಂಡನ ಬೇರೆ, ಗುರುನ ಬೇರೆ, ದೇವ್ರ ಬೇರೆ.
ಹಾ, ನೀ ಗಂಡನ ತೋರ್ಸ್ಬೇಕ.
ಗಂಡನ ತೋರ್ಸ, ಗಂಡನ ತೋರ್ಸಿ ಹಾಡಿಕೆ ಮಾಡ್ ನನಗ.
ಹಾ. ಹಾಡಿಕೆ ಮಾಡು.
ತಮ್ಮ ಏನ ಅಪ್ಪ ಬಾಳ ದೊಡ್ಡವ.
ಹಾ, ಹೇಳತಾನು.
ನಡೀಲಿ. ಏದೋ ಅಲ್ಲದ ಅಪ್ಪ ಬಾಳ ದೊಡ್ಡವ ಅಂತ ಹೇಳ್ತೆ.
ಹೇಳ್ತೇನೆ. ಹೇಳ್ತಾನ.
ಏ ಅಪ್ಪ ಇದ್ರ ಇರ್ಬೇಕಪ್ಪ, ಕೇಳೋ ಹೆಂಗ ಹೆಂಗ. ಜನ್ಮ ಕೊಟ್ಟ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕೀಗ. ಆದ್ರ ಇವ್ರ ಅಪ್ಪ ಒಬ್ಬ ಬ್ಯಾರೆ ಇದ್ದು ಆವಾಗ. ಏ ಇವ್ರ ಅಪ್ಪ ಚಂದ್ರಗುಪ್ತ ಅರಸ ಮಾತ್ರ ಇದ್ದು ಆಗ. ಏ ಚಂದ್ರಗುಪ್ತ ಅರಸನ ಹೆಂಡತಿ ಎದ್ಳು ಮನೆಯ ತಮ್ಮ 3 ತಿಂಗಳ ಗರ್ಭವತಿ ಎದ್ಳು ಆವಾಗ. ಚಂದ್ರಗುಪ್ತ ಅರಸನ ಹೆಂಡತಿ 3 ತಿಂಗಳ ಗರ್ಭವತಿ. ಏ ಗರ್ಭ ಅನ್ನೋದ ತಿಳಿದ ಬತ್ತು ಕೇಳ್ರಿ ಅವನೀಗ. 12 ವರ್ಷ ತಪ ಮಾಡ್ತನಂತ ವಾದು ಅಡಿವ್ಯಾಗ. ತಮ್ಮ ತಪ ಮುಗಿಸಿ ಹೊಳ್ಳಿ ಮನೆಗೆ ಬರೋದರೊಳಗ. ಏ ಚಂದ್ರಗುಪ್ತ ಅರಸನ ಮಗಳ ಜನ್ಮ ಮಾತ್ರ ತಾಳಿದಳಾಗ. ಏ 11 ವರ್ಷ ಪ್ರಾಯಕ್ಕ ಬಂದ ಕುತ್ತಿಳ ಮನೆಯ ಮುಂಜಾನೆ ಎದ್ದ ಮಗಳ ಜಳಕ ಮಾಡಬೇಕಂತ ಆವಾಗ.
ಮುಂಜಾನೆ ಎದ್ದ ಸಣ್ಣ ಮಗಳ ಜಳಕ ಮಾಡ್ಬೇಕಂತ ಏ ಹೋಗಿ ಸ್ವಲ್ಪ ಕಮ್ಮಿ ಮಾಡ್ರಿ ನಾವ ಹಾಡಾಗ. ತಮ್ಮ ಬಾಯಿ ತೆರೆದ ಹಾಡಾಗ ಹೋಗ್ತದ ಗಂಟಲ ಒಳಗ. ಈ ಹುಗಿ ಹೊಕ್ರ ಸೂರ ಕಮ್ಮಿ ಆಗ್ತಾವ್ರಿ ನಮಗ. ಏ 11 ವರ್ಷ ಪ್ರಾಯಕ್ಕ ಬಂದ ಮಗಳ ಮುಂಜಾನೆ ಎದ್ದ ಆಗ ಏ ಝಳಕಕ್ಕ ಮಾತ್ರ ಕೂತಿಳಪ್ಪ ಬಚ್ಚಲ. ತನ್ನ ಕುಬಸ ತಗದ ಇಟ್ಟಿಳಾಕೆ ಗ್ವಾಡಿಯ ಮ್ಯಾಗ. ಕುಬಸ ತಗದ ಇಟ್ಟಿಳ ಮಗಳ ಚಂದ್ರಗುಪ್ತ ಬಂದ ಆಗ.
ಏನ್ ಮಾಡ್ತಾರ?
ಏ ತಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ. ಏನ್ರಿ? ಏನ್ ನೀವು? ಹಾ, ಚಂದ್ರಗುಪ್ತ ಅರಸ ತಮ್ಮ ತಪ ಮುಗಿಸಿ ಬಂದ ನೇತು.
ಏನಾತ್ರಿ?
ಏ ಇವನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ. ಆ ಕುಬಿಸಿನ ಒಳಗ ಕೂಚಗಳ ಮೂಡಿದ್ದು ಆವಾಗ. ಇಂಥ ಯೌವನ ಹುಡುಗಿ ಯಾರ ಅಂದು ನಮ್ಮ ಮನೆಯ ಕೇಳ್ರಿ ನಮ್ಮ ಮನೆಯಾಗ. ಏ 12 ವರ್ಷ ತಪ ಮಾಡಿದಂಗ ಮಗಳ ಹುಟ್ಟ್ಯಾಳ ಅಂಬುದ ತಿಳಿಬೇಕು. ಏ ಮಗಳ ಹುಟ್ಟ್ಯಾಳ ಅಂಬುದ ತಿಳಿಯಲೆಲ್ಲೋ ಅವನಿ ಸ್ವತಃ ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಆವಾಗ. ಮಗಳ ಎದ್ದ ಕೈಕಾಲ ಬಿದ್ದ ಕಾಸ ಅಪ್ಪಗ ಹೇಳತ,
ಏನಂತ ಹೇಳ್ತಾರ?
ಏ ಅಪ್ಪ ನೀನು 12 ವರ್ಷ ತಪಕ್ಕ ಹೋದಾಗ ನಾನು ಹೆಣ್ಣ ಮಗಳ ಜನ್ಮ ತಾಳೇನು ನಿನ್ನ ಮನೆಯಾಗ. ನನ್ನ ಮ್ಯಾಲ ಮನಸ್ಸ ಮಾಡಬೇಡ ತಂದೆ ಅಂದಳು ಆವಾಗ. ಏ ಮಗಳ ಇದ್ರ ನಾಳೆಗೆ ನೋಡಿನಿ ಇವತ್ತ ಮಾತ್ರ ಬಿಡುವದಿ. ಏ ಕಾಮ ತುಂಬಿ ತುಳಕತ್ತಿತ್ತು ಸಂಧಿ ಸಂಧ್ಯಾ. ಸ್ವತಃ ಮಗಳ ಅಂದ್ರು ಬಿಡಲಿಲ್ಲ ಚಂದ್ರಗುಪ್ತಾಗ.
ಗಾಬರಿಯಾಗಿ ಸಣ್ಣ ಮಗಳ ಅಡವಿ ಒಳಗ ಓಡತಾಳು. ಏ ಹಿಂಬಲ ಮಾತ್ರ ಬೆನ್ನ ಹತ್ತಿ ಬಿಟ್ಟು ಆವಾಗ ಮಗಳ ಗಾಬರಿಯಾಗಿ ಸಿಂಧಿ ಗಿಡಾಗಿ ನಿತ್ತಾಳ. ಆವಾಗ ಚಂದ್ರಗುಪ್ತ ಹೋಗಿ ನೋಡ್ತಾನಪ್ಪ ಸಿಂಧಿಯ ಗಿಡದಾಗ. ಏ ಈಳಿಗೆ ಅವ್ರ ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಾ. ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದ ಸ್ವತಃ ಮಗಳ ಎದ್ದ ಶ್ರಾಪ ಕೊಡ್ತಾಳ ಕಾಸ ಅಪ್ಪಾಗ. ಗಿಡ ಆಗಿ ನಿತ್ರ ಸಹಿತ ಕರುಣೆ ನಿನಗ ಬರಲಿಲ್ಲ. ಏ ಈಳಿಗೆಯಾಗಿ ಹಾಳ ಮಾಡಿದಿ ಅಂದ್ರ ಇನ್ನ ಮ್ಯಾಗ ಏಳ ಗಜ ಕಲ್ಲಾಗಿ ಬೀಳ ಅಂದಳ ಪಾತಾಳ ಗಂಗ್ಯಾಗ. ಈಗ ಸದ್ದ ನೋಡ್ಲಾಕ್ ಸಿಗ್ತದ್ರಿ ಅಪ್ಪ ಶ್ರೀಶೈಲದೊಳಗ, ಕೇಳ್ರಿ ಶ್ರೀಶೈಲದೊಳಗ. ಏ ಎಷ್ಟೋ ಮಂದಿ ಹೋದವ್ರೆಲ್ಲ ವಾದ ಇವಂಗ ಬರತಾರು. ಏ ಯಾರು ಎಬಸಗೊಂಡ ತರುವರ ಭೂಮಿ ತಲೆ ಮ್ಯಾಗ, ಅವನ ಯಾರ ಎಬಿಸಿ ತರ್ತೀರಿ ಹೇಳ್ರು ಮುಂದಿನ ಸಂದಿನ್ಯಾಗ. ಇದು ಎಲ್ಲ ನನ್ನಿಂದ ಆಗೈತಿ ಅಂತ ನನಗ ಹೇಳತೆ.
ಹೇಳ್ತಾನೆ.
ಏ ನಮಸ್ಕಾರ ಸುದ್ದಿ ತಂದಿ ನಿತ್ತ ಸಬದಾಗ. ಹಣಿ ಒಳಗ ರುದ್ರ ಹೊಂಕಳ ಒಳಗ ಬ್ರಹ್ಮ ಇದ್ದಾಗ, ಪಾದದ ಒಳಗ ವಿಷ್ಣು ಅದಾನಂದಿ ಕಿವುಡಿದ ಮಂದ್ಯಾಗ. ಏ ರುದ್ರ ಬ್ರಹ್ಮ ವಿಷ್ಣು ನನ್ನ ಶರೀರ ಒಳಗ ಅಡಕ ಆದ್ರು. ಏ ಶರೀರ ಅಂದ್ರ ಹೆಣ್ಣ ಐತಿ ಕೇಳು ಇದ್ರ, ಬ್ರಹ್ಮ ವಿಷ್ಣು ಮಹೇಶ್ವರ ಕುತ್ತರ ಶರೀರದೊಳಗ. ನಮ್ಮ ನಮಸ್ಕಾರದಿಂದ ಎಷ್ಟೋ ಮಂದಿ ಮೆಟ್ಟಿಗೆ ಹಾಯ್ತ್ರು.
ತಮ್ಮ, ಇವ್ ನಮಸ್ಕಾರ ಮಾಡ್ಯಾನತ್ರಿ.
ಹಾ, ಹೆಂಗ್ರಿ? ಹ್ಞೂ, ಹೇಳತಾನು.
ಈಗ ಹೇಳ್ತಿ ಜೀವಾತ್ಮ ಗಂಡ ಶರೀರ ಅಂದ್ರ ಹೆಣತೈತ್ ಹೇಳಿ.
ಹಾ ಹಾ.
ಹಣಿ ಒಳಗ ರುದ್ರ, ಹೊಂಕಳೊಳಗ ಬ್ರಹ್ಮ, ಪಾದ ಒಳಗ ವಿಷ್ಣು. ಇಲ್ಲಿ ಯಾಕೆ ಬಂದ್ರಿ ಇವ್ರು ಮೂರು ಮಂದಿ?
ಹ್ಞೂ, ಹೆಂಗ ಬಂದ್ರು?
ಬಿಟ್ಟು ಕಡ್ಯಾಕಿರತ್ ಹೇಳಿ ಇವ್ರಿಗೆ.
ಹಾ, ಕಡ್ಯಾಕಿರ್ಬೇಕಲ್ಲ.
ರಜ ತಮ ಸತ್ವ.
ಹೌದೌದು.
ಇವು ಮೂರು ಗುಣಗಳು ಇಲ್ಲೇ ಬಂದು.
ಹಾ, ಇಲ್ಲಿರ್ಲೆ.
ನನ್ನ ಶರೀರದೊಳಗ ನಿನ್ನ ಮೂರು ಮಂದಿ ಯಾಕ?
ಹಾ, ಯಾಕ?
ಕಡಿಯಾಕ ನಿಂತ ಕೆಲಸ ಮಾಡತ್ ಹೇಳಿ ಇವ್ರಿಗೆ ಮೂರು ಮಂದಿಗೆ.
ಹಾ ಹಾ.
ಕೆಲಸ ಆಗಂಗಿಲ್ಲ.
ಹಂಗ್ಯಾಂಗ ಆಗ್ತದ?
ಪಕ್ಕ ಬಂದ ಪೇಚಿನ್ಯಾಗ ಸಿಕ್ಕದಿ ಬಂದ ಮುಂದಿನ ಸಂಧಿ ಏನ್ ಹೇಳ್ತಿ ಹೇಳ.
ಹಾ ಹಾ.
ನೀನ ಹೇಳಿದಿ ಹಣಿ ಒಳಗ ರುದ್ರ, ಹೊಂಕಳೊಳಗ ಬ್ರಹ್ಮ, ಪಾದ ಒಳಗ ವಿಷ್ಣು.
ವಿಷ್ಣು ತಾವನ ಹೇಳ್ಯಾನು.
ಇವ್ರೆಲ್ಲ ಇದ್ರೊಳಗ ಇರ್ಬೇಕಾದ್ರೆ ಏನ ಶರೀರ ಒಳಗ ಅದಾರೋ ಏನ ಶರೀರ ಬಿಟ್ಟು ಕಡಿಯಾಕದಾರೋ?
ಹಾ ಹಾ, ಏನದಾರ ಇವ್ರ ಬೇಕಲ್ಲ.
ನನ್ನ ಶರೀರ ಒಳಗ ಇವ್ರು ಮೂರು ಮಂದಿ ಅದಾರ ಅಂದಿ.
ಹಾ ಹಾ.
ಲತ್ತಿ ತಿಂದೆ.
ಲಾತಿ ತಿಂದೆ.
ಯಾಕೋ ತಮ್ಮ?
ಹಾ, ಯಾಕ?
ಇದ್ರಾಗ ಯಾಕೆ ಬಡ್ದ್ಯಾಡತಿ? ಗಡಿಗೆ ಬಿಟ್ಟು ಕಡಿಯಾಕ ಬಡ್ದ್ಯಾಡು.
ಹಾ ಹಾ.
ಗಡಿಗ್ಯಾಗ ಬಡ್ದ್ಯಾಡಿ ಗಡಿಗ್ಯಾಗ ಉಂಡು ಗಡಿಗ್ಯಾಗ ಎಷ್ಟೋ ಮಂದಿ ಸತ್ತವ್ರದಾರ.
ಹಾ, ಅದಾರ್ಲೆ.
ಗಡಿಗೆ ಸುತ್ತ ಬಡದಾಗ ಬಡದಾಡಿದಾಗ ನಮ್ಮ ಮಕ್ಕಳ ಮರಿ ಹುಟ್ಟ್ಯಾವ.
ಹಾ, ಹುಟ್ಟ್ಯಾವ್ರಿ.
ಗಡಿಗ್ಯಾಗ ಉಂಡಾಗನ ಗಡಿಗ್ಯಾಗ ಬಡಿದಾಡಿದಾಗನ ಅಡಿಗೆ ತಯಾರಾಗೈತಿ.
ಹಾ ಹಾ.
ಅದಕ್ಕೆ ಹೇಳ್ಯಾರು, ಗಡಿಗ್ಯಾ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ.
ಏನತ್ತ? ಹುಡುಗ ನೀ ನೋಡಿಲ್ಲ.
ಗಡಿಗೆ ಬಿಟ್ಟ ಯಾರ ಹುಟ್ಟೇ ಇಲ್ಲ. ಗಡಿಗೆ ನೋಡು.
ಹಾ, ಗಡಿಗೆ ಬಿಟ್ಟ ಯಾರು?
ಹುಟ್ಟೇ ಇಲ್ಲ. ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ.
ಹಾ ಹಾ.
ಗಡಿಗೆ ಇಲ್ಲದ ಅಡಿಗೆ ಸುಟ್ಟ ಇಲ್ಲದ ಅಡಿಗೆ ಒಟ್ಟ ಪಬ್ಲಿಕ್ ನಾ ಬಂದಿಲ್ಲ.
ಇಲ್ಲ.
ಪ್ರತಿ ಜೀವರಾಶಿ ಗಡಿಗೆ ಬೇಕ.
ಏ, ಗಡಿಗೆ ಬೇಕ.
ಶರೀರ ಅನ್ನುವಂತ ಗಡಿಗಿದ್ದಾಗನ ಅಡಿಗೆ ಚಾಲು.
ಹಾ ಹಾ. ಹೌದೌದ್ರಿ.
ಮತ್ತ ನನ್ನ ಗಡಿಗ್ಯಾಗ ನಿಮ್ಮ ಅಪ್ಪನ್ ತಗದ್ ಏನೈತಿ ಓ ಸುರೇಶ?
ಏ, ಬೇಕಲ್ಲ.
ಹಾ.
ಹಾ ಹಾ.
ಏನ ಇದನ್ನು ಬಿಟ್ಟು ನಮಸ್ಕಾರ ಒಳಗ ನಾ ಮೇಟಿಗೆ ಹಚ್ಚೇನಿ ಅಂದಿ.
ಹ್ಞೂ, ಏನು?
ನಿಮ್ಮ ಹರಳೈನ ಮೇಟಿಗೆ ಹಚ್ಚಿದ ಮಗಳದನ್ನ.
ಹಾ, ಹೆಂಗ?
ಕಲ್ಯಾಣದೊಳಗ ಹರಳೈನವ್ರು ಹಾದಿ ಹಿಡಿದು ನಡೆದಿದ್ರು. ಬಸವಣ್ಣಪ್ಪ ಇದರಿಗೆ ಬಂದ.
ಏನಾತ ಅವಾಗ?
ಹರಳಯ್ಯ ಅಂದ ಶರಣ್ರಿಯಪ್ಪ.
ಹಾ ಹಾ.
ಬಸವೇಶ್ವರ ಅಂದ ಶರಣು ಶರಣಾರ್ಥಿ ಹರಳಯ್ಯ.
ಹೌದೌದ್ರಿ.
ಹರಳಯ್ಯನವ್ರಂದ್ರು ನಾವು ಒಂದು ನಮಸ್ಕಾರ ಮಾಡಿ ನೀವ ನನಗ ಎರಡು ಮಾಡ್ಯಾನ ಹೆಂಗ ಮುಟ್ಟಸಲಿ ಅಂದ.
ಹಾ, ಏನಾತ ಅವಾಗ?
ಮನ್ಯಾಗ ಬಂದ ಕೌಂದಿ ಹೊಚ್ಕೊಂಡು ಮನ್ಕೊಂಡ ನಿನ್ನ ಹರಳಯ್ಯ.
ಹಾ ಹಾ.
ಕಲ್ಯಾಣಮ್ಮ ಕೇಳ್ತಾಳ, ಯಾಕ್ರಿ ದಿನನಿತ್ಯ ನಕ್ಕೋತಿ ಕೆಲ್ಕೋತೀರ ಅವರು?
ಹೌದೌದ್ರಿ.
ಇಂದ ಏನಾಗ್ಯದ ನಿಮಗಂದಾಗ ಅವಾಗ ಹೇಳ್ತಾನ ಹರಳಯ್ಯನವರು.
ಏನತ್ತ?
ನನಗ ಶರಣ್ರಿಯಪ್ಪ ಅಂತ ನಾನು ಬಸವಣ್ಣಪ್ಪಗ ಶರಣು ಶರಣಾರ್ಥಿ ಹರಳಯ್ಯ ಅಂದ ನನಗ ಬಸವಣ್ಣಪ್ಪ.
ಹಾ ಹಾ.
ಎರಡು ನಮಸ್ಕಾರ ಮುಟ್ಟಿಸ್ಯಾನ, ಹೆಂಗ ಮುಟ್ಟಸಲಿ ಅಂದ.
ಹಾ, ಏನಾತ ಅವಾಗ?
ಅವಾಗ ಹೇಳ್ತಾಳ ನನ್ನ ತಾಯಿ ಕಲ್ಯಾಣಮ್ಮ.
ಏನತ್ತ?
ಇಟ್ಟರ್ಯಾ ಇದೇನು ದೊಡ್ಡದಾಗದೈತಿ, ನಾ ಹೇಳ್ದಂಗೆ ಕೇಳ್ರಿ ಮುಟ್ಟತಾವ ನಮಸ್ಕಾರ ಅಂದಳಕಿ.
ಹೌದೌದು.
ನಿಮ್ಮ ಬಲಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡ್ರಿ.
ಏನ್ ಮಾಡ್ರಿ?
ನನ್ನ ಎಡಗಾಲ ತೊಡಿಯ ತೊಗಲ ತೆಗೆದು ಒಂದು ಪಾದರಕ್ಷೆ ಮಾಡಿ ಕೊಡ್ತಾನೆ. ಎರಡು ಪಾದರಕ್ಷೆ ಹೋದ ಬಸವಣ್ಣಪ್ಪಗ ಮೆಟ್ಕೊಲ ಕೊಡ್ರಿ.
ಹಾ ಹಾ.
ಅಂದ್ರ ನಿಮಗ ಮಾಡಿರುವಂತ ನಮಸ್ಕಾರ ಮುಟ್ಟತೈತಿ ಅಂತೇಳಿ ಹಾದಿ ತೋರಿಸಿ ಕೊಟ್ಟವ್ರ ನಾವ.
ಹೌದೌದ್ರಿ.
ಮತ್ತ ಅವಾಗ ಎಲ್ಲಿ ಹೋಗಿದ್ದು ನಿಮ್ಮ ಅಪ್ಪ? ನೀರೇ ಹೋಗಬಾರ್ದ ಹಾದಿ ತೋರ್ಸ್ಲಕ್ಕ?
ಹಾ, ಹೋಗ್ಬೇಕಲ್ಲ.
ನಮಸ್ಕಾರ ಒಳಗ ನಿನ್ನ ಮೆಟ್ಟಿಗೆ ಹೆಚ್ಚಿ ಬಿಟ್ಟ ನೋಡಿ.
ಹೌದೌದ್ರಿ.
ಮತ್ತ ತಮ್ಮ, ಚಂದ್ರಗುಪ್ತರ ಸಹ 12 ವರ್ಷ ತಪ ಮಾಡಿದವಂಗ.
ಏನಾತು? ಹಾ ಹಾ, ಏನಾತ ಅವಾಗ?
ಸಾಧು ಅತ್ ಯಾಕಂದಾರು?
ಯಾಕಂದ?